ಮನೆ ಹತ್ರ ಬಿಟ್ಟು 10 ನಿಮಿಷಕ್ಕೆ ಅಲ್ಲಿ ಆಚೆ ಬಾರಿಂದ ಆಚೆ ಬರ್ಬೇಕಾದ್ರೆ ಅವರು ಹುಡುಗರು ಮತ್ತೆ ಕ್ರಾಸ್ ಮಾಡಿಕೊಂಡು ಬಾಟ್ಲಿಂದ ಅವನಿಗೆ ಬಿಸಾಕಿ,
ಯಾರಂತ ಏನೂ ಗೊತ್ತಿಲ್ಲ, ನೋಡಿರೋದು ಹೊಸ ಮಕ್ಕಳು ಅವರೆಲ್ಲ, ಯಾರೂ ಹಳೇಬ್ರಲ್ಲ. ಅವ್ನು ಸೂರಿಗ ಹೊಸೊಬ್ರು ಅವರು.
ಮಗು ಇದೆ, ಫ್ಯಾಮಿಲಿ ಇದೆ, ಫ್ಯಾಮಿಲಿ ಮುಂದೆ ಏನು ಮಾಡ್ತಾಯಿದ್ದೀರಾ, ಬಿಟ್ಬಿಡಿ ಅಣ್ಣ ಬಿಟ್ಬಿಡಿ ಅಣ್ಣ ಅಂತ ಕೇಳ್ಕೊತೀವಿ.
ಹೆಸ್ರು ದೊಡ್ಡದಾಗಬೇಕು, ನಾನು ಎಲ್ರ ಮುಂದೆನೂ ಏನಂತ ತೋರಿಸ್ಬೇಕು ಅಂತ ಅವನ ಹೆಸರು ಸಮೇತ ಹೇಳ್ಕೊಂಡು ರೋಡಲ್ಲಿ ಹೇಳ್ಕೊಂಡು ಹೋಗಿದ್ದಾನೆ. ಕಾಂತ ಅಂತ ಹೆಸ್ರಂತ ಹೇಳ್ಕೊಂಡು ಹೋಗಿದ್ದಾನೆ.
ನಾವು ಎತ್ಕೊಂಡು ಹೋಗೋಕ್ಕೂ ಬಿಡ್ದಿರಂಗೆ ಹಾಸ್ಪಿಟ್ಲಲ್ಲಿ ಆ ಬಾಕುಯಿಂದ ಉಲ್ಟಾ ಎಲ್ಲ ಹೊಡಿತಾರೆ sir.
Bengaluru ITBT city, Bengaluru education city ಅಂತೆಲ್ಲ ಕರಿತೇವೆ. ಆದ್ರೆ ಇದರ ನಡುವೆಯೇ ಬೆಂಗಳೂರು ಕ್ರೈಮ್ ಸಿಟಿ ಆಗ್ತಿದ್ಯಾ? ಈ ಒಂದು ಆತಂಕ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಹೌದು, ಬೆಂಗಳೂರು ಒಂದು ರೀತಿಯಾಗಿ ಕ್ರೈಮ್ ಸಿಟಿಯಾಗಿ ಮಾರ್ಪಡ್ತಾ ಇದೆ. ಹವಾ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿ 20-30ರ ಆಸುಪಾಸಿನ ಹುಡುಗರು ಮನೆಗಳಲ್ಲಿ ದೊಡ್ಡವರ ಭಯ ಇಲ್ಲದೆ ಬೆಳೆದು ನಿಂತಿದ್ದಾರೆ. ಹವಾ ಮೇಂಟೈನ್ಗೋಸ್ಕರ ಸಿಕ್ಕ ಸಿಕ್ಕವನ್ನ ಹೊಡೆಯುವಂಥದ್ದು, ಹಾಗೆಯೇ ಪ್ರಕರಣಗಳಲ್ಲಿ ಪಾಲ್ಗೊಂಡು ಜೈಲಿಗೆ ಹೋಗುವಂತವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅಂತಹದ್ದೇ ಒಂದು ಘಟನೆ ಬಾರ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ, ಅಂದ್ರೆ ಒಂದು ಗುಂಪಿನಲ್ಲಿ ಕುತ್ಕೊಂಡು ಜೋರ್ ಜೋರಾಗಿ ಮಾತನಾಡ್ತಾ ಇದ್ದ, ಸ್ವಲ್ಪ ನಿಧಾನಕ್ಕೆ ಮಾತನಾಡಪ್ಪ ಅಂತ ಹೇಳಿದ್ದೇ ತಪ್ಪಾಗೋಯ್ತು, ಗುರಾಯಿಸಿದ್ದೇನೆ. ಅಲ್ಲೇ ಆ ಯಾರು ಸ್ವಲ್ಪ ನಿಧಾನಕ್ಕೆ ಮಾತನಾಡು ಅಂತ ಹೇಳಿದ್ನ ಅವನ ಮೇಲೆ ಹಲ್ಲೆಯನ್ನ ನಡೆಸ್ತಾನೆ. ಹಲ್ಲೆಯನ್ನ ನಡೆಸಿದ ನಂತರ ಅಲ್ಲಿದ್ದಂತ ಮತ್ತೆ ಸ್ನೇಹಿತರು ಆತನನ್ನ ಈ ಗಲಾಟೆ ಬೇಡ ನಿನಗೆ ಅಂತೇಳಿ ಮನೆಗೆ ಕರ್ತಂದು ಬಿಡ್ತಾರೆ. ಆ ನಂತರ ಮನೆಗೆ ಬಂದ ಮೇಲೂ ಕೂಡ ಹಿಂಬಾಲಿಸಿದಂತ ಈ ಕಿರಾತಕ ದುರುಳ ಮನೆಯೊಳಗೆ ನುಗ್ಗಿ ಹೆಂಡತಿಯ ಮುಂದೆಯೇ ಆತನನ್ನ ಹೊರ ಎಳತಂದು ಹಲ್ಲೆಯನ್ನ ನಡೆಸಿ ಚಾಕುವಿನಿಂದ ಇರಿದಂತಹ ಒಂದು ದಾರುಣ ಘಟನೆ. ಹೆಂಡತಿಯ ಮುಂದೆಯೇ ಗಂಡ ಪ್ರಾಣವನ್ನ ಕಳ್ಕೊಂಡಂತ ಈ ಒಂದು ದಾರುಣ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ಉಪವಿಭಾಗದ ಬನ್ನೇರುಘಟ್ಟ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಮೃತಪಟ್ಟಂತ ದುರ್ದೈವಿ ಯಾರು, ಆತನನ್ನ ಕೊಲೆ ಮಾಡಿದಂತ ಕಿರಾತಕ ಯಾರು ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರುವ ವ್ಯಕ್ತಿಯ ಹೆಸರು ಸುರೇಶ. ಇನ್ನು ಮತ್ತೊಂದು ಚಿತ್ರದಲ್ಲಿ ಕಾಣಿಸ್ತಾ ಇರುವಂತಹವನು ಸ್ಟೈಲ್ ಆಗಿರ್ತಕ್ಕಂಥವ್ರು, ದಿಮಾಕಿನಿಂದ ಇರ್ತಕ್ಕಂಥವನ ಹೆಸರೇ ಕಾಂತ. ಇವನು ಏರಿಯಾದಲ್ಲಿ ಹೆಸರು ಮಾಡ್ಬೇಕಂತೆ, ಹಾಗಾಗಿ ಅಮಾಯಕನನ್ನ ಕಷ್ಟಪಟ್ಟು ಜೀವನವನ್ನ ನಡೆಸ್ತಾ ಇದ್ದಂತಹ ಯುವಕನನ್ನ ಬಾರ್ನಲ್ಲಿ ನಡೆದಂತಹ ಕ್ಷುಲ್ಲಕ ಕಾರಣಕ್ಕೆ ಅಲ್ಲೇ ಜಗಳ ಆಗತ್ತೆ, ತಳ್ಳಾಟಗಳು ಆಗತ್ತೆ. ಅಲ್ಲಿದ್ದಂತಹ ಸ್ನೇಹಿತರು ಆತನನ್ನ ಮನೆಗೆ ಕರ್ತಂದ್ರು ಕೂಡ ಹಿಂಬಾಲಿಸಿ ಬಂದಂತಹ ಇವನು ಕಾಂತರಾಜ ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆಂಚಿಗೆಯನ್ನ ದೊಡ್ಡಿಯಲ್ಲಿದ್ದಂತಹ ಸುರೇಶನನ್ನ ಇರಿದು ಕೊಂದಂತಹ ಈ ಒಂದು ದಾರುಣ ಘಟನೆ ನಡೆದಿದೆ. ಅದು ಕೂಡ ಹೆಂಡತಿ ಮೋನಿಶಾ ಮುಂದೆಯೇ ಈ ಒಂದು ಘಟನೆ ನಡೆದಿದೆ. ಇವರಿಬ್ರು ಕೂಡ ತಡರಾತ್ರಿಯಲ್ಲಿ ಶಾನಭೋಗನಹಳ್ಳಿಯಲ್ಲಿರ್ತಕ್ಕಂತಹ ತರಂಗಿಣಿ ಬಾರ್ನಲ್ಲಿ ಕುಳಿತು ಕುಡಿತಾ ಇದ್ರು. ಈ ಸಂದರ್ಭದಲ್ಲಿ ಕಾಂತರಾಜನ ಹುಡುಗರು ಮತ್ತು ಅವನು ಜೋರ್ ಜೋರಾಗಿ ಮಾತನಾಡ್ತಾ ಇದ್ದ. ಆ ಒಂದು ಸಂದರ್ಭದಲ್ಲಿಯೇ ಈ ಒಂದು ಗಲಾಟೆ ಆಗಿದ್ದು, ಯಾಕ್ ಬೇಕು ಇಂತಹವರ ಸಹವಾಸ ಅಂತೇಳಿ ಸುರೇಶ್ನ ಸ್ನೇಹಿತರು ಅವನನ್ನ ಕರೆತಂದು ಮನೆಗೆ ಬಿಟ್ಟರು ಕೂಡ ಮನೆ ತನಕ ಹಿಂಬಾಲಿಸ್ಕೊಂಡು ಬಂದು ನಾನ್ ಯಾರು ಅಂತೇಳಿ ಗೊತ್ತಾಗಬೇಕು, ಕಾಂತ ಅಂತೇಳಿ ಗೊತ್ತಾಗ್ಬೇಕು ಅಂತೇಳಿ ಇರಿದು ಕೊಂದಂತಹ ಈ ಒಂದು ದಾರುಣ ಘಟನೆ ನಡೆದಿದೆ. ಈ ಒಂದು ಘಟನೆಯ ಬಗ್ಗೆ ಅದನ್ನ ಸ್ನೇಹಿತ ಏನಂತೇಳಿ ವಿವರಿಸಿದ ನೋಡೋಣ ಬನ್ನಿ.
ಗಂಟೆಯಲ್ಲಿ ಇವ್ರದ್ದು ಜಗಳ ಸ್ಟಾರ್ಟ್ ಆಗಿದೆ. 10 ಗಂಟೆಗೆ ಹುಡುಗ ಫೋನ್ ಮಾಡ್ದೆ. ಅಲ್ಲಿಂದ ನಾವು ಬಂದ್ವಿ. ಬಂದು ಇವನಿಗೆ ಬುದ್ಧಿ ಹೇಳಿ ಜಗಳ ಗಲಾಟೆ ಎಲ್ಲ ಬೇಡ, ನಿನ್ನ ನಡಿ ಮನೆಗೆ ಅಂತ ಹೇಳ್ಬಿಟ್ಟು ಅವನ ಜೊತೆಯಲ್ಲೇ ಇದ್ದು ಅವನಿಗೆ ಬುದ್ಧಿ ಹೇಳಿ ಕರ್ಕೊಂಬಂದು ಮನೆ ಹತ್ರ ಬಿಟ್ವಿ. ಮನೆ ಹತ್ರ ಬಿಟ್ಟು 10 ನಿಮಿಷಕ್ಕೆ ಅಲ್ಲಿ ಆಚೆ ಬಾರಿಂದ ಆಚೆ ಬರ್ಬೇಕಾದ್ರೆ ಅವರು ಹುಡುಗರು ಮತ್ತೆ ಕ್ರಾಸ್ ಮಾಡಿಕೊಂಡು ಬಾಟ್ಲಿಂದ ಅವನಿಗೆ ಬಿಸಾಕಿ ಬೈದು ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈದು ಬಿಡಲ್ಲ ಹಂಗೆ ಹಿಂಗೆ ಅಂತೇಳಿ ಸೀದಾ ಅಲ್ಲಿಂದ ಬಂದು ಇಲ್ಲಿ ಮನೆ ಹತ್ರ ಬಿಟ್ಟು ಒಳಗಡೆ ಕರ್ಕೊಂಡೋಗಿ ಅವನ್ನ ಒಳಗಡೆ ಬಿಟ್ಟಾದಮೇಲೆ ಸೀದಾ ಹಂಗೆ ಗಾಡೀಲಿ ಅವ್ರು 6 ಜನ ಬಂದು 3 ಜನ ಒಳಗಡೆ ಬಂದು 3 ಜನ ಆಚೆ ನಿಂತಿದ್ರು. 3 ಜನ ಒಳಗಡೆ ಬಂದು ಡೋರ್ನ ಜೋರಾಗಿ ಹೊಡೆದು ಆ ಹುಡುಗನ್ನ ಆಚೆ ಎಳ್ಕೊಂಡು ಹೊಡೆದು ಚುಚ್ತಾರೆ ಫಸ್ಟು. ಆಮೇಲೆ ಹೆಂಡ್ತಿ ನಾವು ಮುಂದೆಗಡೆ ಇದು ಬಿಡಿಸ್ತೀವಿ ನಾವು, ಬಿಡಿ ಬಿಡಿ ಮಗು ಇದೆ, ಮಗು ಇದೆ, ಫ್ಯಾಮಿಲಿ ಇದೆ, ಫ್ಯಾಮಿಲಿ ಮುಂದೆ ಏನು ಮಾಡ್ತಾಯಿದ್ದೀರಾ, ಬಿಟ್ಬಿಡಿ ಅಣ್ಣ ಬಿಟ್ಬಿಡಿ ಅಣ್ಣ ಅಂತ ಕೇಳ್ಕೊತೀವಿ. ಆ ಮಗು ಅಳ್ತಾ ಇರುತ್ತೆ, ಆದರೂ ಬಿಡಲ್ಲ. ಅವನ ಹೆಸ್ರು ಹೇಳ್ಕೊಂಡು ಹೇಳ್ಕೊಂಡು ಕಾಂತಿ ಅಂದರೆ ಏನು ಅಂತ ಗೊತ್ತಾಗಬೇಕು, ಕಾಂತಿ ಅಂದರೆ ಏನಂತ ಗೊತ್ತಾಗಬೇಕು ಅಂತ ನಾವು ಎತ್ಕೊಂಡು ಹೋಗೋಕ್ಕೂ ಬಿಡ್ದಿರಂಗೆ ಹಾಸ್ಪಿಟ್ಲಲ್ಲಿ ಆ ಬಾಕುಯಿಂದ ಉಲ್ಟಾ ಎಲ್ಲ ಹೊಡಿತಾರೆ ಸರ್.
ಫುಲ್ ಹೆಸರು.
ಇಲ್ಲಿಗೆಲ್ಲ ಹಣೆಗೆ ಒಂದು 10 ಸಲ ಹೊಡಿತಾರೆ. ಆಮೇಲೆ ಒಂದಿಬ್ಬರು ಹುಡುಗರು ಹಣೆಗೆಲ್ಲ ಗುದ್ದುತ್ತಾರೆ. ಅದಾದಮೇಲೆ ಅವರು ಹೋಗೋದೇ ಇಲ್ಲ, ಅಲ್ಲೇ ಇರ್ತಾರೆ. ಆಮೇಲೆ ಆಚೆ ಬರ್ತಾರೆ. ಆಚೆ ಬಂದಾದಮೇಲೆ ನಾವು ಹೋಗಿ ಸೀದಾ ಅವ್ನ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತೀವಿ, ವಿಜಯಶ್ರೀ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಅಲ್ಲಿ ಟ್ರೀಟ್ಮೆಂಟ್ ಆಗಲ್ಲ ಅಂತ ಹೇಳ್ತಾರೆ. ಅಲ್ಲಿಂದ ಮೆಡೆಕ್ಸ್ಗೆ ಹೋಗ್ತೀರಿ, ಅಲ್ಲೂ ಆಗಲ್ಲ ಅಂತ ಹೇಳ್ತಾರೆ. ಅಲ್ಲಿಂದ ಸಂಜಯ್ ಗಾಂಧಿಗೆ ಹೋಗ್ತೀವಿ, ಅಲ್ಲೂ ಆಗಲ್ಲ ಅಂತಾರೆ. ಲಾಸ್ಟ್ಗೆ ವಿಕ್ಟೋರಿಯಾಗೆ ಹೋಗಿ ಕರ್ಕೊಂಡೋಗಿ ವಿಕ್ಟೋರಿಯಾದಲ್ಲಿ ಅಡ್ಮಿಟ್ ಮಾಡಿ ಅವರು ಡಾಕ್ಟ್ರೆಲ್ಲ ಚೆಕ್ ಮಾಡಿ ICU ಒಳಗಡೆ ಕರ್ಕೊಂಡೋಗಿ ಒಂದು 5-10 ನಿಮಿಷ ನೋಡಿ ಆಮೇಲೆ ಜೀವ ಹೋಗಿದೆ ಅಂತ ಹೇಳ್ತಾರೆ ಸರ್.
ಯಾವ ಬಾರ ಜಗಳ ಆಗಿದ್ದು?
ಇಲ್ಲಿ ಶಾನ್ಭೋಗ್ನಳ್ಳಿ ಬರಲ್ಲ ಸರ್, ಪೆಟ್ರೋಲ್ ಬಂಕ್ ಪಕ್ಕದಲ್ಲಿದೆ.
ಯಾವ ಬಾರ್?
ಜಗಳ ಆದಾಗ ನಾವು ಇರಲಿಲ್ಲ ಸರ್. ಮುಂಚೆನೇ ಇವರು ಅವನು ನಾವು ಬಂದಿದ ತಕ್ಷಣ ಅವ್ನು ಹೇಳಿದ್ದು ಈ ಥರ ಸೌಂಡ್ ಮಾಡ್ತಾಯಿದ್ದ, ನಿಧಾನಕ್ಕೆ ಮಾತಾಡು ಅಂತ ಹೇಳಿದೆ. ಅದಕ್ಕೆ ಯಾರ ಹತ್ರ ಮಾತಾಡ್ತಾಯಿದ್ಯಾ, ತಲೆ ಎತ್ತಿ ಮಾತಾಡ್ತಾಯಿದ್ಯಾ ನೀನು, ತಲೆ ಇಳಿಸೋ, ಯಾರು ಗೊತ್ತಾ ನಾನು, ಹಂಗೆ ಹಿಂಗೆ ಅಂತ ಎಲ್ಲ ಕೆಟ್ಟ ಮಾತಲ್ಲೆಲ್ಲ ಬೈದಿರ್ತಾನೆ ಇವನ್ನ. ಆಮೇಲೆ ನಾವು ಬಂದಾದಮೇಲೆ ಅವನು ಸೈಲೆಂಟಾಗಿರ್ತಾನೆ, ಇವನು ಸೈಲೆಂಟಾಗಿರ್ತಾನೆ. ಎದ್ದು ಆಚೆ ಬರಬೇಕಾದ್ರೆ ಅವನು ಬೈಕೊಂಡು ಬಂದು ಇವನಿಗೆ ಬಿಯರ್ ಬಾಟ್ಲಲ್ಲಿ.
ಹೌದು, ಹೀಗೆ ಕಷ್ಟಪಟ್ಕೊಂಡು ಬದುಕು ನಡೆಸ್ತಾ ಇರ್ತಕ್ಕಂತಹವರ ಮೇಲೆ ಈ ರೀತಿ ಕಿರಾತಕರು ಈ ರೀತಿಯಾದಂತಹ ಹಲ್ಲೆ ಮತ್ತು ಗಲಾಟೆಯನ್ನ ನಡೆಸಿ ಕೊಲೆ ಮಾಡಿರ್ತಕ್ಕಂಥದ್ದು, ಅದು ಕೂಡ ಹೆಂಡತಿ ಮೋನಿಕಾ ಸಮಕ್ಷಮದಲ್ಲಿಯೇ ಈ ಒಂದು ಕೊಲೆ ನಡೆದಿರ್ತಕ್ಕಂತಹದ್ದು. ಇದೊಂದು ದಾರುಣ ಘಟನೆಯಾಗಿದೆ. ಘಟನೆ ಬಗ್ಗೆ ಮೋನಿಕಾ ಏನ್ ಹೇಳಿದ್ರು ನೋಡೋಣ ಬನ್ನಿ.
ನಮ್ಮ ಅಣ್ಣ ಇಬ್ಬರು ಬಿಟ್ಬಿಟ್ಟು ಹೋಗಿದ್ದರಿಂದ ಒಳಗಡೆ ಹಾಕೊಂಡು ಬಾಗ್ಲು ಹಾಕ್ಬಿಟ್ಟು ಒಳಗಡೆ ಇದ್ದಿದ್ದು ಅವ್ರನ್ನ ಕರ್ಕೊಂಡು ಕಾಲರ್ ಇಟ್ಬಿಟ್ಟು ಕರ್ಕೊಂಡು ಬಾಗ್ಲ ಹತ್ರನೇ ಚುಚ್ಚಿರೋದು ಅವ್ರನ್ನ. ಚುಚ್ಬಿಟ್ಟು ಗೇಟ್ವರೆಗೂ ಕರ್ಕೊಂಬಂದು ಚುಚ್ಬಿಟ್ಟು ಇದು ಮಾಡಿರೋದು. ಆಮೇಲೆ ಹೋಗಿರೋದು ಅವ್ರ ಮನೆಗೆ.
ಯಾರು ಅವರು, ಏನಕ್ಕೋಸ್ಕರ ಚುಚ್ಚಿದ್ರು?
ಯಾರಂತ ಏನೂ ಗೊತ್ತಿಲ್ಲ. ನೋಡಿರೋದು ಹೊಸ ಮಕ್ಕಳು ಅವರೆಲ್ಲ, ಯಾರೂ ಹಳೇಬ್ರಲ್ಲ. ಅವ್ನು ಸೂರಿಗೆ ಹೊಸೊಬ್ರು ಅವರು. ಈ ಥರ ಮೋನಿಕಾ ಜಗಳ ಆಡಿದ್ದಾನೆ, ಬೆಳಗ್ಗೆ ಮಾತಾಡ್ಕೊಳ್ಳೋಣ ಹೋಗು ಒಳಗಡೆ, ಅವನ್ನ ಕರ್ಕೊಂಡು ಹೋಗಿ ಒಳಗಡೆ ಅಂತ ಹೇಳಿದ್ರು. ಒಳಗಡೆ ಹಾಕಿದ್ರು. ಒಳಗಡೆ ಹಾಕಿರೋನ ಬಾಗಿಲು ತೆಗೆದು ಕರ್ಕೊಂಡಿರೋದು. ಅವ್ರ ಹೆಸರು ದೊಡ್ಡದಾಗಬೇಕು, ನಾನು ಎಲ್ರ ಮುಂದೆನೂ ಏನಂತ ತೋರಿಸ್ಬೇಕು ಅಂತ ಅವನ ಹೆಸರು ಸಮೇತ ಹೇಳ್ಕೊಂಡು ರೋಡಲ್ಲಿ ಹೇಳ್ಕೊಂಡು ಹೋಗಿದ್ದಾನೆ.
ಏನಂತೆ ಅವನ ಹೆಸರು?
ಕಾಂತ ಅಂತ ಹೆಸ್ರು ಅಂತ ಹೇಳ್ಕೊಂಡು ಹೋಗಿದ್ದಾರೆ.
ಯಾವ ಊರು ಅವನಂತೆ?
ಏನು ಗೊತ್ತಿಲ್ಲ ಸರ್, ಅವ್ರು ಯಾವ ಊರು ಏನು ಎತ್ತ ಏನೂ ಗೊತ್ತಿಲ್ಲ.
ಅಂದ್ರೆ ಏನು ಹೆಸರು ಮಾಡಬೇಕು ಅಂತ ಚುಚ್ಚಿದಂತ?
ಹ್ಞೂ, ಹೆಸ್ರು ಮಾಡ್ಬೇಕಂತಲೇ ಚುಚ್ಚಿರೋದು.
ನಿಮ್ಮ ಹತ್ರ ಏನು ಹೇಳಿದ್ರು?
ನಮ್ಮ ರೋಡಲ್ಲಿ ಹೇಳ್ಕೊಂಡು ಹೋಗಿರೋದು ಅದನ್ನು, ನನ್ನ ಹೆಸ್ರು ಮಾಡಬೇಕು, ಕೊಲೆ ಆಗೈತೆ ಅಂತ ನಂದೊಂದು ಹೆಸ್ರು ಇರಲಿ ಅಂತ.
ಏನಂತ? ಗೊತ್ತಾಯ್ತು.
ಸೂರಿ ಸ್ವಲ್ಪ ಬಂದು ಹೇಳ್ದ, ಅಮ್ಮ ಈ ಥರ ಬಾರಲ್ಲಿ ಆಗಿದೆ ಅಮ್ಮ, ನಾನು ಅವನ್ನ ಬಿಡಲ್ಲ ಅಂತ ಹೇಳಿದ್ರು. ಅಲ್ಲಾಗ ಅಣ್ಣ ಬಂದು ಹೋಗೋ ಬೆಳಗ್ಗೆ ಮಾತಾಡ್ಕೊಳ್ಳೋಣ, ಇವಾಗೇನು ಬೇಡ ಬೆಳಗ್ಗೆ ಮಾತಾಡೋಣ ಅಂದಾಗ ಇಲ್ಲ ಆಗುತ್ತೆ ಅಂದ್ರೆ ಅವರೇ ಬಂದಿರೋದು ಸರ್. 6 ಜನ ಬಂದವರಂತೆ, ನಮ್ಗೆ ಕಣ್ಣಿಗೆ ಬಿದ್ದಿರೋ 3 ಜನ.
ಒಟ್ಟಿನಲ್ಲಿ ಈ ಒಂದು ದಾರುಣವಾದಂತಹ ಘಟನೆಯಿಂದಾಗಿ, ಅಂದ್ರೆ ಅವನು ಹವಾ ಮೇಂಟೈನ್ ಮಾಡ್ಬೇಕಂತೆ, ಆ ಹವಾ ಮೇಂಟೈನ್ಗೋಸ್ಕರ ಈ ಸುರೇಶನನ್ನ ಕಾಂತರಾಜ ಕೊಂದಿದ್ದಾನೆ. ಘಟನೆ ಆಗ್ತಾ ಇದ್ದಂತೆ ವಿಷಯ ತಿಳಿದಂತಹ ಪೊಲೀಸರು, ಬನ್ನೇರುಘಟ್ಟ ಪೊಲೀಸ್ನವರು, ಹೆಬ್ಬಗೋಡಿ ಉಪವಿಭಾಗದ DYSP Mohan ರವರು ಹಾಗೆಯೇ ಅಡಿಷನಲ್ SP Nagesh Kumar ಅವರು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಈಗ ಈ ಕೊಲೆ ಮಾಡಿದಂತಹ ಕಾಂತರಾಜ ತಲೆಮರೆಸ್ಕೊಂಡಿದ್ದಾನೆ. ಇವನ ಸೆರೆಗೆ ಪೊಲೀಸ್ನವರು ಬಲೆ ಬೀಸಿದ್ದಾರೆ. ಇಂತಹವರಿಗೆ ಕಠಿಣವಾದಂತಹ ಶಿಕ್ಷೆ ಆದಾಗಲೇ ಈತನ ಹಿಂಬಾಲಕರು, ಈತನ ಚೇಲಾಗಳು ಬಾಲ ಮುದ್ರಕೊಂಡಿರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.